ನಮಸ್ಕಾರಗಳು ವೀಕ್ಷಕರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಪ್ರಿಯಾರವರ ಪ್ರೊಫೈಲ್ ಆಗಿದೆ. ಇವರು ಇಪ್ಪತ್ತಾರು ವರ್ಷದ ವಿದ್ಯಾವಂತ ಹಾಗೂ ಸೌಮ್ಯ ಸ್ವಭಾವದ ಹುಡುಗಿ ಕೂಡ ಹೌದು. ಇವರ ಎತ್ತರ ಐದು ಪಾಯಿಂಟ್ ಮೂರು ಅಡಿ, ಮೈಬಣ್ಣ ಗೋಧಿ ಬಣ್ಣ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಇವರ ಸ್ಥಳ ಪ್ರಸ್ತುತ ಈಗ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಇವರ ಮೂಲ ಸ್ಥಳ ಮೈಸೂರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಇವರ ವಿದ್ಯಾಭ್ಯಾಸವನ್ನು ನಾವು ನೋಡೋದಾದ್ರೆ ಇವರು ಎಂ ಕಾಮ್ ಅನ್ನು ಮುಗಿಸಿ ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಪ್ರಿಯಾರವರು ಓದಿನಲ್ಲಿ ಚುರುಕು, ಚಿಂತನೆಗಳಲ್ಲಿ ಸರಳ ಹಾಗೂ ಜೀವನದಲ್ಲಿ ಬದ್ಧತೆಯನ್ನು ಹೊಂದಿರುವಂತಹ ಹುಡುಗಿ ಎಂದು ಕೂಡ ಹೇಳಲಾಗಿದೆ. ಫ್ರೆಂಡ್ಸ್, ಇಂತಹ ಪ್ರಿಯಾರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾರವರು ಬಯಸುವಂತಹ ಲೈಫ್ ಪಾರ್ಟ್ನರ್ ಪ್ರಾಮಾಣಿಕ, ಶಾಂತ ಹಾಗೂ ಗಂಭೀರ ಸ್ವಭಾವದವನು ಆಗಿರಬೇಕಂತೆ. ಕುಟುಂಬದ ಮೌಲ್ಯಗಳನ್ನು ಗೌರವಿಸುವವನು, ಹಾಗೆ ಉದ್ಯೋಗದಲ್ಲಿ ಸ್ಥಿರತೆ ಇದ್ದರೆ ಒಳ್ಳೆಯದು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಪ್ರೀತಿ, ಗೌರವ ಮತ್ತು ನಂಬಿಕೆ ಇರುವಂತಹ ಒಳ್ಳೆಯ ಸಂಗಾತಿ ಬೇಕೆಂದು ಇವರು ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಪ್ರಿಯಾರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಪ್ರಿಯಾರವರ ಕುಟುಂಬ ಮಧ್ಯಮ ವರ್ಗದ ಪ್ರೀತಿಯಿಂದ ಕೂಡಿದ ಮನೆಯಾಗಿದೆ. ತಂದೆ ಬ್ಯಾಂಕ್ ನೌಕರ, ತಾಯಿ ಗೃಹಿಣಿ, ಒಬ್ಬ ಅಣ್ಣ I T ಉದ್ಯೋಗಿಯಾಗಿದ್ದಾನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಕುಟುಂಬ ಒಗ್ಗಟ್ಟಿನಿಂದ ಬಾಳುತ್ತಿರುವ ಬಾಳುತ್ತಿರುವುದು ಪ್ರಿಯಾ ಅವರ ಜೀವನಕ್ಕೆ ಶಕ್ತಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಇವರ ಸರಳತೆ ಮತ್ತು ಪ್ರಾಮಾಣಿಕತೆ ಇವರ ದೊಡ್ಡ ಗುಣವಾಗಿದೆ. ಕೆಲಸದ ಮೇಲೆ ಹೆಚ್ಚು ಒಲವು, ಸಂಗೀತ ಮತ್ತು ಅಡುಗೆ ಇವರ ಮುಖ್ಯ ಹವ್ಯಾಸವಾಗಿದೆ. ಸ್ನೇಹಪರ ಸ್ವಭಾವ ಮತ್ತು ಮಕ್ಕಳ ಮೇಲೆ ಪ್ರೀತಿಯನ್ನು ಕೂಡ ಹೊಂದಿದ್ದಾರೆ. ಕಷ್ಟ ಬಂದರೂ ಧೈರ್ಯವನ್ನು ಕಳೆದುಕೊಳ್ಳದ ಗುಣ ಇವರದ್ದು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರ ಉದ್ಯೋಗ ಮತ್ತು ಭವಿಷ್ಯದ ಕನಸುಗಳನ್ನು ನಾವು ನೋಡೋದಾದರೆ ಪ್ರಿಯಾರವರು ಪ್ರಸ್ತುತ ಬೆಂಗಳೂರಿನಲ್ಲಿ ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಭವಿಷ್ಯದಲ್ಲಿ ತಮ್ಮ ಪತಿಯ ಜೊತೆಗೂಡಿ ಒಳ್ಳೆಯ ಕುಟುಂಬವನ್ನು ಕಟ್ಟಿಕೊಳ್ಳಬೇಕು, ಹೀಗೊಂದು ಬೆಂಬಲಿಸುವ ಹೆಂಡತಿಯಾಗಿರಬೇಕು ಎಂದು ಇವರು ಭಾವಿಸುತ್ತಾ ಇದ್ದಾರೆ. ಹಾಗೆ ಜೀವನದಲ್ಲಿ ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಬಾಲ್ಯದಲ್ಲಿ ಆರ್ಥಿಕ ತೊಂದರೆ, ವಿದ್ಯಾಭ್ಯಾಸದ ಹೊತ್ತಿನಲ್ಲಿ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಿಕೊಂಡು ಹೊತ್ತಿಕೊಂಡದ್ದು, ಕೆಲಸದ ಒತ್ತಡ, ಆದರೆ ಅದನ್ನು ನಗುತ್ತಾ ಎದುರಿಸುವ ಶಕ್ತಿಯನ್ನು ಕೂಡ ಹೊಂದಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಇಂತಹ ವಿದ್ಯಾವಂತ, ಸಂಸ್ಕಾರವಂತ, ಧೈರ್ಯಶಾಲಿ ಪ್ರಿಯರವರಿಗೆ ಒಳ್ಳೆಯ ಸಂಗಾತಿ ಬೇಕಾಗಿದೆ. ಈ ಪ್ರೊಫೈಲ್ ಯಾರಿಗಾದರೂ ಇಷ್ಟವಾಯಿತು ಅಂದರೆ ವಿವಾಹ ಪ್ರೊಫೈಲ್ ಚಾನಲ್ ಮೂಲಕ ಸಂಪರ್ಕಿಸಿ. ಹೊಸ ಬದುಕಿನ ಸುಂದರ ಅಧ್ಯಾಯವನ್ನು ಒಟ್ಟಾಗಿ ಆರಂಭಿಸೋಣ ಎಂದು ಪ್ರಿಯಾರವರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾರವರಿಗೆ ಕಾಲ್ ಮಾಡೋದಕ್ಕೆ ಬಯಸಿದರೆ ಅಥವಾ ಇವರ ಫೋನ್ ನಂಬರ್, ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.